2024ಕ್ಕೆ ನಡೀತಕ್ಕಂಥ SSLC ಗಣಿತ ಪರೀಕ್ಷೆಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳನ್ನು ಹಾಕಿದ್ದೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಲಿಂಕ್ ಇದ್ದಾವೆ. ಸೊ ವಿದ್ಯಾರ್ಥಿಗಳು ಒಂದು PDF ಅನ್ನು ಕೇಳಿದ್ರು, ಪಾಸಿಂಗ್ ಪ್ಯಾಕೇಜ್ ಕೊಡಿ ಸರ್ ಅಂತ. ಸೊ ಇಲ್ಲಿ ಈ PDF ಅನ್ನು ಕೊಡ್ತೀನಿ, ಚೆನ್ನಾಗಿ ಇದನ್ನು ಡೌನ್ಲೋಡ್ ಮಾಡ್ಕೊಡ್ರಿ ಅಥವಾ ಪ್ರಿಂಟ್ಔಟ್ ಆದರೂ ತಗೊಂಡು 28 ಮಾರ್ಕ್ಸ್ಗೆ ತಗೊಳ್ತಕ್ಕಂಥ ಯಾವೆಲ್ಲ ಕ್ವಶನ್ಸ್ ಇದ್ದಾವೆ, ಆನ್ಸರ್ಸ್ ಇದ್ದಾವೆ ಅದನ್ನು ನೋಡ್ಕೊಡ್ರಿ. 40 ಮಾರ್ಕ್ಸ್ಗೆ ಟಾರ್ಗೆಟಲ್ಲಿ ಯಾವೆಲ್ಲ ಕ್ವಶನ್ಸ್ಗಳನ್ನು ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದು PDF ಲಿಂಕ್ಗಳಲ್ಲಿನೇ ಇಲ್ಲಿದೆ. ಸೊ ಚೆನ್ನಾಗಿ ತಾವೆಲ್ಲರೂ ಕೂಡ ಪ್ರಿಪ್ರೇಷನನ್ನು ಮಾಡಿದರೆ ಇನ್ನೂ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ. ಸೊ ನಾವು ನಿಮಗೆ 60+ ಪಾಸಿಂಗ್ ಪ್ಯಾಕೇಜನ್ನು ಸಹಿತನೂ ಕೂಡ ಪ್ರಾರಂಭವನ್ನು ಮಾಡಿದ್ದೀವಿ. ಓಕೆನಾ? 60+ ಅಂಕಗಳ ಬಹು ನಿರೀಕ್ಷಿತ ಪ್ರಶ್ನೆಗಳು ಅಂತ ಇದೆ, ಅದನ್ನು ಕೂಡ ನೋಡಿ. ಯಾಕಂದರೆ ಅಲ್ಲಿ ಇದು ಸೀಮಿತವಾಗಿದೆ, ಅಂದರೆ ಇಂತಿಷ್ಟೇ ಕನ್ಸೆಪ್ಟ್ ಅಂತ ಇದೆ, ಬಟ್ ನಾವಲ್ಲಿ ಓವರ್ ಆಲ್ ಎಲ್ಲವನ್ನೂ ತೊಗೊಂಡಿದ್ದೀವಿ. ಸೊ ಆ ವಿಡಿಯೋಗಳನ್ನು ಸಹಿತ ನೋಡಿ. ಸೊ ಫಸ್ಟ್ ಆಫ್ ಆಲ್ ಈ ಪಾಸಿಂಗ್ ಪ್ಯಾಕೇಜನ್ನು ಎಲ್ಲರೂ ಕೂಡ ಡೌನ್ಲೋಡ್ ಮಾಡಿಕೊಂಡು ಲೆಕ್ಕಗಳನ್ನು ಮಾಡಿದ್ದನ್ನು ನೋಡಿ, ಇಲ್ಲಾಂದರೆ ನಾವು ನಿಮಗೆ ತಿಳಿಸ್ತೀವಿ, ಅದನ್ನಾದರೂ ನೋಡಿ. ಖಂಡಿತವಾಗಿ ನೀವು ಏನು ಮಾಡ್ಬೋದಪ್ಪ ಅಂದರೆ 40 ಮಾರ್ಕ್ಸ್ಗಳನ್ನು ನೀವು ಪಡಿತೀರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ಬೇಕಾಗಿದೆ. ಯಾಕಂದರೆ it's only for the PDF ಅನ್ನು ನಿಮಗೆ ಕೊಡ್ತಕ್ಕಂಥ ಪಾಸಿಂಗ್ ಪ್ಯಾಕೇಜ್ ಇತ್ತು. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ. ಸೊ ಎಲ್ಲರೂ ಅದನ್ನು ಹೋಗಿ ತಾವುಗಳೆಲ್ಲರೂ ಬೇಗನೆ ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡಿ ಅಂತ ಹೇಳ್ತಾ, ಭಾಳಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಗಣಿತದಲ್ಲಿ ಬರ್ತಾ ಇದ್ದಾವೆ, ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.